ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ಮಮ್ಮಿ, ಇಲ್ಲೇನು ಮಾಡಕ್ ಕುಂತಿದ್ದಿ?
ಹ್ಞೂ ಇದು ಉಳ್ಳಾಗಡ್ಡಿ ಪಲ್ಯ ನೋಡಮ್ಮ. ಸ್ವಲ್ಪ ಉಳ್ಳಾಗಡ್ಡಿ ಸೊಪ್ಪು ಇತ್ತ, ಸ್ವಲ್ಪ ಬ್ಯಾಳೆ ಹಾಕಿ ಮಾಡೀನಿ.
ಹಾಂ ಹಾಂ
ಬ್ಯಾಳೆ ಒಂದು ಸ್ವಲ್ಪ ಜಾಸ್ತಿ ಕುದ್ದಾವ್ರಿ ಅವು, ಹೊಲ್ದ ಬ್ಯಾಳೆ ಅವು.
ಹ್ಞೂ
ಇನ್ನು ಸ್ವಲ್ಪ ಬ್ಯಾಳೆ ಉದ್ರಿದ್ರೆ ಚಲೋ ಆಗತ್ತೆ ರೀ. ಇದು ಚಲೋ ಆಗೈತ್ರಿ, ಬಟ್ ಒಬ್ಬೊಬ್ರು ಉದುರು ಉಣ್ತಿರ್ತಾರಲ್ಲ ಅದು. ಈಗ ಉಳ್ಳಾಗಡ್ಡಿ ಪಲ್ಯ ಆತು, ಪಲಾವ್ ಮಾಡ್ತ್ನ.
ಹ್ಞೂ ಈ ಕಡೆ ಜೀರಿಗೆ ನೀರು.
ನೀರು ನೀರು ಕಾಯಕತ್ತಾವ ನಂಗೆ ಕುಡಿಯಕ್ಕೆ.
ಈ ಕಡೆ ಇಲ್ಲಿ ಪಲಾವ್ ಮಾಡ್ತಾರ ನೋಡ್ರಿ.
ಹ್ಞೂ
ಈ ಕಡೆ ನೋಡ್ರಿ, ಇಲ್ಲಿ ಪಲಾವ್ ಮಾಡಾಕ ಇಲ್ಲಿ ಇವು ವಟಾಣಿ ಅಲ್ಲ ಮಮ್ಮಿ?
ಹ್ಞೂ, ಒಟಾಣಿ ಒಂದು ಸ್ವಲ್ಪ ಒಟಾಣಿ ಇದ್ವ.
ವಟಾಣಿ ಇವು ನೀರ್ನಾಗ ಹಾಕಿಟ್ಟಾರ್ರಿ. ಇಲ್ಲಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕ್ಯಾರೆಟು ಅಷ್ಟು ಹೆಚ್ಕೊಂಡು ಇಟ್ಕೊಂಡಾರ್ರಿ.
ಅಕ್ಕಿ ತೊಳಿಬೇಕ್ರಿ, ಇನ್ನೂ ತೊಳೆದಿಲ್ಲ, ತೊಳಿಬೇಕು.
ಇಲ್ಲಿ
ಯಾಕಂತಂದ್ರೆ ನಾನು ಅಡುಗೆ ಮಾಡೋ ಮುಂದೆ ತೊಳೆದು ಹಾಕ್ತೀನಿ ರೀ ಫಸ್ಟ್ನ್ಯಾಕ, ನೆನ್ಯಾಕಲ್ಲ ನಾನು ಅಕ್ಕಿನ.
ಇವಿಷ್ಟು ಪಲಾವನ್ನ ಮಾಡಕ್ಕೆ ಬೇಕು ನೋಡ್ರಿ.
ಈಗ
ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಾರ್ರಿ.
ಸ್ವಲ್ಪ ಕಾಯಿ ತಡಿ ಅದು.
ಬರ್ರಿ, ಈಗ ಹೊರಕ್ಕೆ ಹೋಗಂಬ್ರಿ. ಇವತ್ತಂತೂ ಬಿಸಿಲು ಅಷ್ಟೈತೆ ನೋಡ್ರಿ ಇವತ್ತು. ನೋಡ್ರಿ, ಇಲ್ಲಿ ಬಟ್ಟೆ ಎಲ್ಲ ತೊಳ್ದಾಕಿವ್ರಿ ನೋಡ್ರಿ. ನೋಡ್ರಿ, ಇವತ್ತಿನ ವಾತಾವರಣ ಈ ಥರ ಐತೆ ನೋಡ್ರಿ. ಈಗ ಒಳಕ್ಕೆ ಹೋಗೊಂಬರ್ರಿ. ನಮ್ಮ ಮಮ್ಮಿಯಾರು ಪಲಾವನ್ನ ಮಾಡಕ್ ಕುಂತಾರೆ.
ಈ ಉಳ್ಳಾಗಡ್ಡಿ ಹಾಕಿನಮ್ಮ.
ಹ್ಞೂ
ಈಗ ಸ್ವಲ್ಪ ಅಲ್ಲ ಜಜ್ಜಿ ಹಾಕೀನಿ ನಾನು, ಚಲೋ ಬರ್ತಂದು. ಇವು ಫ್ರೈ ಆಗಿಂದ ಆಮೇಲೆ ಅವನ್ನ ಅಷ್ಟು ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಐತೆ, ಅದನ್ನ ಹಾಕ್ತೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹೆಚ್ಚಿಲ್ಲ ನಾನು, ಚಟ್ನಿ ಹಾಕ್ತೀನಿ.
ಹ್ಞೂ
ನಿನ್ನೆ ಐತಾರಲ್ರಿ ಸಂತಿ ಎಲ್ಲ ತಂದಿದ್ರಿ ನಮ್ಮ ಯಜಮಾನ್ರು. ಮತ್ತು ಅವು ಇಟ್ರೆ ಬಾಡಿ ಹೋಗ್ಬಿಡ್ತೈತ್ರಿ ಅದು ಹಂಗೆ.
ಫ್ರಿಜ್ ಇತ್ತಂದ್ರೆ ಇಡಾಕರ ಬರ್ತಾ.
ಹ್ಞೂ ತೊಗೋಬೇಕ್ರಿ ಫ್ರೆಂಡ್ಸ, ಯಾವತ್ತು ತೊಗೋಬೇಕು ಯಾವತ್ತು ಮಾಡ್ಬೇಕು ಗೊತ್ತಾಗವಲ್ತ್ರಿ ನಮ್ಗೆ. ಕತ್ತಿ ನೋಡ್ರಿ,
ಎಷ್ಟಕ್ಕೊಂದು ಹಾಕಿದೆ ಮಮ್ಮಿ?
ಭಾಳ ಮಾಡ್ತೀನಿ, ಮತ್ತು ಅದ್ರಲ್ಲಿ ಒಂದು ಕಪ್ ಮಾಡ್ತೀನಿ.
ಮಮ್ಮಿ ಅರ್ಶಿನ ಪುಡಿ ಹಾಕಿ ಮಾಡು.
ಏ ಅರ್ಶಿನ ಪುಡಿ ಬೇಡ, ಚಲೋ ಆಗಲ್ಲ. ಚಿತ್ರಾನ್ನದ ಕೆಂಪು ಗಡ್ಡೆ ಹಾಕೈತಿ ಎಲ್ಲ ಕಲರ್ ನೋಡ್ರಿ ಫ್ರೆಂಡ್ಸ್ ಹೆಂಗಾತ್ರಿ. ಈಗ ಸ್ವಲ್ಪ ಇದು ಫ್ರೈ ಅಲ್ರಿ, ನಾನು ಅಕ್ಕಿ ತೊಳ್ಕೊಂಡು ಬರ್ತೀನಿ, ಬಂದ್ಮೇಲೆ ನಿಮ್ಗೆ ತೋರಿಸ್ತೀನಿ.
ಇವು ಬಟಾಣಿ ನೋಡ್ರಿ.
ಹ್ಞೂ, ಇದ ಬೌಲ್ಯಾಗ ತೊಳೆದ್ನ ಅಕ್ಕಿನ.
ಹ್ಞೂ
ಅದಕ್ಕೆ ಇದನ್ನ ಖಾಲಿ ಮಾಡ್ದು ಮತ್ತೆ ಈ ನೀರನ್ನೇ ತೊಳೆಯಲ್ರಿ.
ಬದ್ಲಿ ನೀರು ಹಿಡ್ಕಂತಾರೆ.
ಹ್ಞೂ, ಖಾಲಿ ಮಾಡ್ತನ.
ಇವೆಲ್ಲ ಅರ್ಶಿನಕ್ಕ ಏನು ಹಸಿರು ಕಲರ್ ಆಗ್ಬಿಟ್ಟವು.
ಹ್ಞೂ, ಅದಕ್ಕೆ ಇದು ಬೌಲ್ ಬೇಕಾಗೈತ್ರಿ ನನಗೆ. ಏ ಕೈ ಬಿಡು, ಜರ್ತೈತಿ ಕೈ ಬಿಡು.
ಮಮ್ಮಿ ನನಗಿದು ಏನಂದ್ರ ಅಡ್ಗೆ ಮಾಡಕ್ ಬರ್ತಾ.
ಬರ್ತಾನ.
ಹ್ಞೂ
ಏನೇನು ಅಡುಗೆ ಮಾಡ್ತೇವ?
ನಾನು ಮ್ಯಾಗಿ ಮಾಡ್ತೀನಿ, ಪುಳಿಯೋಗರೆ, ಚಿತ್ರಾನ್ನ, ಉಪ್ಪಿಟ್ಟು, ನಾನು ಕಾಳು ಮಾಡ್ತೀನಿ.
ಹ್ಞೂ, ಎಷ್ಟು ಅಷ್ಟಕ್ಕೊಂದು ಅಡುಗೆ ಮಾಡ್ತಾವ ನೋಡ್ರಿ ನನ್ನ ಮಗಳು.
ಸೌಮ್ಯಕ್ಕೂ ಮಾಡ್ತಾಳ.
ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕ್ತೀನಿ.
ಮೆಣಸಿನ್ಕಾಯಿ ಹಚ್ಚಲಾರ್ದಕ್ಕೆ ಇದನ್ನ ಹಾಕ್ತಾರೆ ನೋಡ್ರಿ.
ಹ್ಞೂ,
ಇದು ಮಸ್ತಾಗಿತ್ತು ಮಮ್ಮಿ ಇದು ಚಟ್ನಿ.
ಚಲೋ ಆಗೈತೆ,
ಹ್ಞೂ
ಚಲೋ ಆಗೈತೆ ಅಂತ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಮಸಾಲೆ ಒಂದು ಹಾಕಿಬಿಡ್ತೀನಿ, ಗರಂ ಮಸಾಲೆ ಒಂದು ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಅಕ್ಕಿ ತೊಳಿ.
ಗರಂ ಮಸಾಲ.
ಮಸ್ತ್ ಐತಿ ನೋಡ್ರಿ ಮಸಾಲೆ ಅಂತ
ಹ್ಞೂ
ಬರ್ರಿ. ಪೂರ ಇದ್ರಾಗ ತಂದು ಹಿಡಿಬೇಡ ಕ್ಯಾಮ್ರಾನ.
ಹಾಂ
ಈಗ ನೋಡ್ರಿ, ಈಗ ಅಕ್ಕಿ ತೊಳ್ಕೊಂಬರ್ತೀನಿ, ಗ್ಯಾಸ್ ಸಣ್ಣ ಇಟ್ಟಕ್ಕಿನಿ.
ಮಮ್ಮಿ.
ಹ್ಞೂ, ಈಗ ಅಕ್ಕಿ ಹಾಕಿ ಆಮೇಲೆ ಇದನ್ನು ನೀರು ಹಾಕಿ ನೋಡ್ರಿ.
ಹ್ಞೂ ನೀರು ಹಾಕ್ಯಾರ ನೋಡಿ.
ಸೊ ಹ್ಞೂ ಕುದಿಬೇಕು.
ಕುದಿಬೇಕಿಲ್ಲ ಮಮ್ಮಿ ಇದು?
ಸ್ವಲ್ಪ ಶೇಂಗಾ ಕಾಳು ಹಾಕ್ಬೇಕು, ನಿಂಬೆಹಣ್ಣು ಹಾಕ್ಬೇಕು. ತಡಿ ಹಾಕ್ತೀನಿ. ಒಂದೆರಡು ಕಾಳು ಶೇಂಗಾ ಕಾಳು ಹಾಕ್ತು ನೋಡ್ರಿ. ಅಂತಂದ್ರೆ ನಮ್ಮ ಮನ್ಯಾಗ ಶೇಂಗಾ ಕಾಳು ಭಾಳ ಇಷ್ಟ ರೀ ನನಗೆ. ಈ ರೀತಿ ನಿಂಬೆಹಣ್ಣು ಹಿಂಡ್ಬೇಕ್ರಿ.
ಅಂದಕ್ಕೆ ಬಿಡಲ್ಲ ನೀನು.
ಬೀಜ ಬೀಳಲ್ಲ, ಚಮಚ ಇರ್ತಲ್ಲ.
ನಾನು ಹೆಚ್ಚ ಹೊತ್ನಾಗನ ಈ ಚಿತ್ರಾನ್ನ ಮಾಡ್ತಿರ್ತ ನೋಡು, ಹೆಚ್ಚ ಹೊತ್ನಾಗನ ತಕೊಂಡ್ ಇಟ್ಕೊಂಡಿರ್ತೀನವ ನಾನು.
ಹ್ಞೂ ಶಾಣ್ಯಾಕಿದೇವ ನೀನು, ನಾನೇ ಶಾಣ್ಯಾಕಿಲ್ಲ.
ಆಮೇಲೆ ಹಿಂಗತ್ತೆ ಅಡುಗೆ. ಈಗ ನೋಡ್ರಿ, ಮಸ್ತಾಗಿ ಪಲಾವ್ ರೆಡಿ ಆಗೋಕಂತೈತಿ. ನಾ ಊಟ ಮಾಡೋತ್ನಾಗ ನಿಮಗೆ ಸಿಗ್ತೀವಿ ರೀ. ನಿಮ್ಮ ಜೋಡಿ ಮಾತಾಡಕಂದ್ರೆ ಭಾಳ ಇಷ್ಟ ರೀ ನಂಗೆ. ನಮ್ಮ ನಮ್ಮ ಅದ ನಿಮ್ಮ ನಿಮ್ಮ ಸಪೋರ್ಟು ನಮ್ಮ ಮಮ್ಮಿಗೆ ಭಾಳ ಮುಖ್ಯ ರೀ. ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿರಿ.
ಹಂಗ ನನ್ನ ಮಾತಿನಾಗ ಏನಾರು ತಪ್ಪಿದ್ರೆ ಕ್ಷಮಿಸ್ರಿ ಅಂತ ಕೇಳ.
ಹಂಗ ನನ್ನ ಮಾತ್ನಾಗ ಏನಾರು ತಪ್ಪಿದ್ರೆ ಕ್ಷಮಿಸ್ರಿ.
ಈಗ ನೋಡ್ರಿ ಸುಪ್ರಿಯ ಊಟ ಮಾಡ್ತಾಳ. ನಗ ಊಟ ಮಾಡ್ತಾವ ನೋಡ್ರಿ. ಏನೇನಂತಂದ್ರೆ ತಡಿ ತೋರಿಸ್ತ. ಉಳ್ಳಾಗಡ್ಡಿ ಪಲ್ಯ, ಪಲಾವು, ಮೊಸರು, ಒಂದು ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ. ಪಲ್ಯ ಹೆಂಗಾಗಿತ್ತಪ್ಪ?
ಮಸ್ತ್ ಆಗೈತೆ ನಾವು ಪಲ್ಯ.
ಚಲೋ ಐತೆ. ಪಲಾವ್ ಸುಡ್ದೈತೆ.
ಹ್ಞೂ
ಸೂಪರ.
ಪಲಾವ್ ಅಂತೂ ಮಸ್ತ್.
ಇನ್ನು ನಮ್ಮ ಯಜಮಾನ್ರು ಬಂದಿಲ್ಲರಿ ಊಟಕ್ಕೆ. ಈಕಿ ಊಟ ಮಾಡಕತ್ತಿದ್ಲಲ್ಲ, ಅದಕ್ಕೆ ಸ್ವಲ್ಪ ವೀಡಿಯೋದ ತೊಗೊಂಡೆ. ಮುಂಜಾನೆ ಅನ್ನ ಸಾರು ಇತ್ತು ರೀ ರಾತ್ರಿಗಿಂದು, ಊಟ ಮಾಡ್ಯಾಳ. ಈಗ ಮತ್ತೆ ಹಸುವಾತಂತ ಉಣ್ಣಕತ್ತಾಳ.
ಹ್ಞೂ
ಪಲಾವ್ ಅಂತೂ ಸೂಪರ್ ಆಗೈತಲ್ಲ,
ಸೂಪರ್ ಐತೆ ನೋಡಿ ಪಲಾವ್.
ಚಲೋ ಐತೆ.
ಮಸ್ತ್. ನಮ್ಮ ಮನೆಗೆ ಪಲಾವು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಪಲ್ಯ ಉಣ್ಣಕ್ಕೆ ಎಲ್ಲರೂ ಬರ್ರಿ.
ಬರ್ರಿ. ನೋಡಿರಿ ಪಲಾವ್ ಎಷ್ಟು ಮಸ್ತಾಗೈತಿ, ಬಿಸಿ ಬಿಸಿ ಐತಿ, ಹೌದಲ್ಲ?
ಹ್ಞೂ.